ನನ್ನ ಜೀವನದಾಗೂ ಹಿಂಗೆ ಆಗ್ತೈತೆ ಅನ್ನೋದು ನನಗೆ ಗೊತ್ತೇ ಆಗಲಿಲ್ಲ. ನಾ ಮದ್ವೆ ಬಗ್ಗೆ ಎಷ್ಟೆಲ್ಲ ಕನಸ್ಕೊಂಡಿದ್ದೆ, ಆದ್ರೆ ಇವತ್ತ ನಮ್ಮ ಅವ್ವನ ಸಲುವಾಗಿ ನಾನು ಇಷ್ಟ ಇಲ್ಲಾರ್ದ ಮದ್ವೆ ನಾ ಒಪ್ಕೊಳ್ಬೇಕಾಯ್ತು. ಏನು ಮಾಡಲಿ, ತಾಯಿ ಹೆಂಗೆ ಇದ್ರು ತಾಯಿನೆಲ್ಲ ವಿಧಿ ಇಲ್ಲ ರೀ, ಒಪ್ಕೋಬೇಕಾಯ್ತು. ಏನು ಮಾಡೋದು, ನನ್ನ ಹಣೆ ಬರ್ದಾಗೆ ಹಂಗಿರ್ಬೇಕಾದ್ರೆ ವಿಧಿ ಲಿಖಿತ ಅದು. ಯಾರು ಏನು ಮಾಡಿದ್ರು ತಪ್ಸಕ್ಕಾಗಲ್ಲ. ಹಣೆ ಬರ್ದಾಗ ಇವ್ರು ಇವರೇ ಜೋಡಿ ಆಗಬೇಕು ಅಂತಿದ್ದಾಗ ನಾನು ನೀವು ಎಲ್ಲರೂ ನೆಪ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ನನ್ನ ಹಣೆ ಬರ್ದಾಗ ಇದ್ದಂಗಾಗಲಿ. ಮುಳುಗುವುದು ತೇಲುವುದು ಎಲ್ಲ ದೇವ್ರಿಗೆ ಬಿಟ್ಬಿಟ್ಟೆ. ಸಂತು, ಸಂತು, ಯಾಕೋ ಹಂಗೆ ಮಾತು ಕೊಟ್ಟು ಬಂದು? ಅಲ್ಲ, ನಿನಗೆ ಇಷ್ಟ ಇಲ್ಲಿಲ್ಲ, ಇಷ್ಟ ಇಲ್ಲ ಅಂದ್ರೂ ಅವ್ಗೆ ಯಾಕೆ ಹಂಗೆ ಮಾತು ಕೊಟ್ಟಿ? ಹಾಂ, ಹುಚ್ಚದೇನೋ ನೀನು? ಅಲ್ಲ, ನೀನು ಏನೋ ಒಂದು ಎಮೋಷ್ನಲ್ದಾಗ ಒಂದು ಏನೋ ಇಕ್ಕಟ್ಟಿನ ಪರಿಸ್ಥಿತಿ ಒಳಗೆ ನೀ ಮಾತು ಕೊಟ್ಬಿಟ್ಟಿ. ಹಾಂ, ಯಾಕೆ ಹುಚ್ಚದೇನೋ ನೀನು? ಈಗ ಮದುವೆ ಮಾಡೋರು ಮಾಡಿಬಿಡ್ತಾರೆ, ನಾಳೆ ಜೀವನ ಪೂರ್ತಿ ಇರ್ಬೇಕಾದವ ನೀನು. ಹಾಂ, ನೀ ಯಾರ್ದೋ ಸಲುವಾಗಿ ನೀ ಹಿಂಗೆ ಮಾಡ್ಕೊಂಡೆ ಅಂದ್ರೆ ನಾಳೆ ನಿನ್ನ ಜೀವನ ಏನು? ಹಾಂ, ಅವ್ರು ಮಾಡೋರು ಮಾಡಿ ಹೋಗ್ಬಿಡ್ತಾರೆ, ನಿನ್ನ ಜೀವನ ಕೊನೆಯವರೆಗೂ ಇದೇ ರೀತಿ ಕಳೀತೀಯ ನೀನು? ಏನು ಮಾಡಲಿ ಅಣ್ಣ, ನಾನು ಏನು ಮಾಡಲಿ? ಅವ್ವ ತಿಳ್ಕೊಳಾರ್ದಕ್ಕಿ, ಆಕಿಗೆ ಯಾರು ಏನು ಹೇಳಿದ್ರು ತಿಳ್ಕೊಳಾರ್ದಕ್ಕಿ, ತಂದೆ ಆಗಬೇಕು ಅಂತ ಅದಂಗಾಗ್ಲಿ ವಿಧಿ ಲಿಖಿತ ಅದು. ನನ್ನ ಹಣೆ ಬರ್ದಾಗ ಆಕಿನೇ ಇರ್ಬೇಕಾದ್ರೆ, ಆ ಹುಡುಗಿನೇ ಇರ್ಬೇಕಾದ್ರೆ ಯಾರು ತಪ್ಸಕ್ಕಾಕೈತಿ? ಎಲ್ಲ ಸುಳ್ಳು. ನಾ ಏನು ಚಿಂತೆ ಮಾಡೋದಿಲ್ಲ, ಏನಾಗಿದ್ದಾಗಲಿ. ಅಲ್ಲೋ ಬೇಡ, ಆ ರೀತಿ ನಿರ್ಧಾರ ತಗೋಬೇಡ. ನಾ ಹೇಳೋದು ಕೇಳು. ನಾ ನಿಮ್ಮ ಅಣ್ಣ ಅದೀನಿಲ್ಲೋ, ಈಗೂ ಏನು ಕಾಲು ಮಿಂಚಿಲ್ಲ, ಹೋಗಿ ನನಗೆ ಇಷ್ಟ ಇಲ್ಲವಾ ಅಂತ ಹೇಳು. ಅಲ್ಲ, ನಾ ಈಗ ಹೋಗಿ ಇಷ್ಟ ಇಲ್ಲವಾ ಅಂತ ಹೇಳಿದ್ರೆ ಆಕಿ ಮೊದಲೇ ಅವ್ವ ನೋಡಿಲ್ಲ, ನಿನ್ನ ಕಣ್ಣು ಮುಂದೆ ಹ್ಯಾಂಗೆ ತಲೆ ತಿರುಗಿ ಬಿದ್ಲು. ಇನ್ನೊಂದು 2-3 ದಿನದಾಗ ಏನಾರೇ ಊಟ ಗೀಟ ಮಾಡೋದು ಬಿಟ್ಬಿಟ್ಲ ಅಂದ್ರೆ ಲೋ BP ಆಗಿ ಏನಾರ ಹೆಚ್ಚು ಕಮ್ಮಿ ಆದ್ರೆ ಅವಾಗ ಏನು ಮಾಡೋದು ಹೇಳು? ಏನು ಮಾಡ್ತಿ? ಏನು ಮಾಡೋಕ್ಕಾಕೈತಿ ಹೇಳು? ಆಮೇಲೆ ಊರಾಗಿನ ಮಂದೆಲ್ಲ ನಮಗೆ ಅಂತಾರೆ, ಅಲ್ಲ ಅವು ಅವ್ಗೆ ಹಂಗೆ ಆಗೈತಂದ್ರೆ ಇವು ಮಕ್ಳು ಹಂಗೆ ನೋಡ್ಕೊಂಡು ಇವು ಮಕ್ಕಳಿಂದ ಜೀವನ ಪೂರ್ತಿ ನಮ್ಗೆ ಬರ್ತಾವ ಮಾತು. ಹೌದಪ್ಪ, ನೀ ಹೇಳೋದು ಕರೆನೇ, ಆದ್ರೆ ಇಲ್ಲಿ ನಿನ್ನ ಜೀವನನೂ ಐತಲ್ಲ, ಅವು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ? ನನ್ನ ಮಂಡ್ ಹಟ್ಟದಿಂದ ನನ್ನ ಮಗ ಈ ಮನಸ್ಸಿಲ್ಲಾರ ಮನಸ್ಸು ಒಪ್ಕೊಂಡು ನನ್ನ ಮಗನ ಜೀವನ ಹಾಳಾಗತೈತಿ ಅನ್ನೋದು ಅರ್ಥ ಆಗಲಾಗೈತಲ್ಲ ಅವಾಗ. ಏನೂ ಯೋಚನೆ ಮಾಡಿಲ್ಲ ನಾ. ಆದಂಗಾಗಿ ಎಲ್ಲದಕ್ಕೂ ಗಟ್ಟಿ ನಿರ್ಧಾರ ತಗೊಂಡು ನಿಂತ್ಬಿಟ್ಟಿ ನಾನು. ಸಂತು, ಏ ಸಂತು ನಿಂದ್ರು. ನನ್ನ ತಮ್ಮನ ದುಃಖ ಹಿಂಗೆ ನೋಡ್ಕೋತ ನನಗೆ ಸುಮ್ಮನಿರಕ್ಕಾಗಲ್ಲ. ನಾ ಏನು ಮಾಡಲಿ, ಏನು ಮಾಡಲಿ? ಇವತ್ತೆಲ್ಲ ಇವತ್ತು ಸಂಜೆಕ್ಕಿಲ್ಲ ನಾಳೆ ಅವ್ವ ಹೇಳ್ತಾಳ ಅವ್ರಿಗೆ ಫೋನ್ ಹಚ್ಚಿ. ಏನು ಮಾಡಲಿ, ಏನು ಮಾಡ್ಬೇಕನ್ನೋ ನಂಗೆ ತಿಳಿಯಲಾಗೈತಿ. ನಾ ಬಿಡೋದಿಲ್ಲ, ನನ್ನ ತಮ್ಮನ ಸಲುವಾಗಿ ನಾ ಏನಾರ ಮಾಡತ್ತೀನಿ. ನನ್ನ ತಮ್ಮ ಇಷ್ಟ ಇಲ್ಲಂದ್ರೂ ಅವನ ಪರಿಸ್ಥಿತಿ ನೋಡಿ ಹ್ಞೂ ಅಂತ ಒಪ್ಕೊಂಡ. ಆದ್ರೆ ಅವ ಹಂಗೆ ಮಾಡ್ಯಾನತ್ತ ನೋಡಿ ನೋಡಿ ನನ್ನ ತಮ್ಮಗೆ ಇಷ್ಟ ಇಲ್ಲಾರ್ದ ಮದುವೆ ಮಾಡಿ ಅವನ ಜೀವನ ಹಾಳಾಗೋದು ನಾನು ನೋಡ್ಕೊಂಡು ಸುಮ್ಕುಂದ್ರುದಿಲ್ಲ.
ಏ ಬಾರ, ಒಳಗೇನ್ ಮಾಡತ್ತಿ ಬಾ, ಹೋದ್ರಿಬ್ರು ಅಣ್ಣ ತಮ್ಮ.
ಹೋದ್ರನ್ರಿ? ಹಾ, ಚಲೋ ಆಯ್ತು. ನೋಡು, ನೀವು ನನಗೆ ಅನ್ನಕತ್ತಿದ್ರಲ್ಲ, ನೋಡು ನಿನ್ನ ಕೈಲಿ ಆಗೋದಿಲ್ಲ ಹ್ಯಾಂಗ ಹಿಂಗತ್ತಂದು ನೋಡಿದ್ರೇನೆ ಹ್ಯಾಂಗ ಒಪ್ಸಿದ್ಯಾ? ಅವ ನನ್ನ ಮಗ ರೀ, ನನ್ನ ಹೊಟ್ಟೆ ಹುಟ್ಟಿದ ಮಗ ಅವ. ಅವ್ನು ಹ್ಯಾಂಗ ಒಪ್ಪಿಸಬೇಕು, ಹ್ಯಾಂಗ ಮಾಡಿದ್ರೆ ದಾರಿಗೆ ಬರ್ತಾನ ಅನ್ನೋದು ನನಗೆ ಚಂದಾಗೆ ಗೊತ್ತಿತ್ತು.
ಹ್ಞೂ ಹ್ಞೂ, ನಾನು ಅನ್ಕೊಂಡಿದ್ದಿದ್ದಿಲ್ಲ ಬಿಡು, ನಿನ್ನ ತಲೆ ಇಟ್ಟು ಹಿಂಗ್ ಓಡಿಸ್ತಿ ಹಿಂಗ್ ಮಾಡ್ತಿ ಅಂತ ಅನ್ಕೊಂಡಿದ್ದಿದ್ದಿಲ್ಲ. ಎಲ್ರಿ ಚಕ್ರ ಬಂದ್ ಬಿದ್ದಿ, ಹೋಗಿ ಊಟ ಮಾಡು ಮೊದಲು.
ಮಾಡ್ತೀನಿ ಬಿಡ್ರಿ, ಏನಾಯ್ತು? ನಿನ್ನೆ ಸಂಜೆದಿಂದ ಇವತ್ತನ ಇದ್ದೆ ಅಷ್ಟೇ. ಒಂದಿನ ಇದ್ರೆ ಅಷ್ಟೇ, ಉಪವಾಸ ಇದ್ರಿರಲ್ಲಕ್ಕ ನನ್ನ ಮಗ ಒಪ್ಕೊಂಡಲ್ಲ, ನನಗೆ ಅಟ್ಟೆ ಸಾಕು.
ನೀವು ಊಟ ಮಾಡಿರ ಇಲ್ಲ?
ಹೇ, ನಾ ಉಪವಾಸ ಇದ್ದಿಲ್ಲ, ಉಪವಾಸ ಇಲ್ಲ ನಾನು. ನಾ ಊಟ ಮಾಡಿ ಬಂದಿನಿ ಹೊರಗೆ ಹೋಗಿ. ನೀ ನಾಟಕ ಮಾಡಕತ್ತಿದ್ ಗೊತ್ತೈತಿ, ನಾ ಯಾಕೆ ಉಪವಾಸ ಇರ್ಲಿ?
ಹಂಗಾದ್ರೆ ಇವತ್ತು ಸಂಜಿಕ ಫೋನ್ ಹಚ್ಚಿ ಹೇಳ್ಬಿಡ್ತೀನಿ ರೀ ಅವ್ರಿಗೆ, ಬೀಗರಿಗೆ. ಇಲ್ರಿ ನಮಗೂ ಒಪ್ಪಿಗೆ ಐತಿ ಅಂತ ಹೇಳ್ಬಿಡ್ತೀನಿ. ಅವರು ಮುಂದಿಂದೆಲ್ಲ ಮಾತುಕತೆ ಮಾಡಿ ಬಡ ಬಡ ಮಾಡಿ ಇವ ಮನಸ್ಸು ಬದಲಾಯಿಸು ಮೊದಲೇ ಮದುವೆ ಮಾಡಿ ಕಡ್ಯಾಕ್ ಮಾಡ್ಬಿಡೋಣತ್, ಹೌದಿಲ್ರಿ?
ಹ್ಞೂ ಹ್ಞೂ ಅಟ್ ಮಾಡು. ಮೊದಲು ಸಂಜೆಗೆ ಫೋನ್ ಹಚ್ಚು. ಫೋನ್ ಹಚ್ಚಿಂದ ಹೇಳ್ಬಿಡು ಹಿಂಗ. ಇಲ್ಲ ತಿಮ್ಮನ್ಗೆ ಹೇಳೇನ, ಅವನೇ ಫೋನ್ ಹಚ್ಚಿ ಹೇಳ್ತಾನ. ನಮ್ಮ ಮನೆಗೆ ಫೋನ್.
ತಿಮ್ಮನಿಗ ಮೊದಲು ಹೇಳ್ರಿ, ಅವ ಫೋನ್ ಹಚ್ಚಿ ಹೇಳಿ. ಇಲ್ಲ ಅವ್ನಿಗೇನು ಹತ್ತಿಲ್ಲ ಮಾಡಿಲ್ಲ, ಆ ನಿಂಗವ್ರ ಮನೆಗೆ ಹೋಗಿ ಫೋನ್ ಹಚ್ಚಿ ನಾ ಸುದ್ದಿ ಮುಟ್ಟಿಸ್ತೀನಿ ಅವ್ರಿಗೆ. ಇಲ್ರಿ ನಮಗೂ ಹಿಂಗೆ ಹಿಂಗೆ ಒಪ್ಪಿಗೆ ಐತಿ, ಪಾಸ್ ಬಂದೈತೆ ಅಂತ ಹೇಳ್ತೀನಿ. ಫೋನ್ ನಂಬರ್ ಇಸ್ಕೋರಿ ಆ ತಿಮ್ಮನ ಬಲ್ಲಿ.
ಆಯ್ತಾಯ್ತು, ಅವ ಹೆಂಗೂ ಇವತ್ತು ಸಂಜೆಗೆ ಬರತಾನ ಕೇಳಾಕ. ಕೇಳಿಂದ ನಾ ಹೇಳ್ತೀನಿ ನನ್ನದು ಫೋನ್ ನಂಬರ್ ಇಸ್ಕೋತೀನಿ.
ಆಯ್ತು, ಅಟ್ ಮಾಡ್ರಿ. ಇವತ್ತ ಪಾಯಸ ಮಾಡ್ತೀನಿ, ಪಾಯಸ ಮನ್ಯಾಗ.
ಆಯ್ತಾಯ್ತು ಮಾಡಿ, ಏನ್ ಮಾಡ್ತಿ ಮಾಡಿ. ಮತ್ತೆ ರಾತ್ರಿನೂ ಉಪವಾಸ ಕೆಡಬೇಡ ನನ್ನ, ಒಂದಿಟ್ಟು ಅಡ್ಗೆ ಮಾಡಿ ಏನರಿ.
ಮಾಡ್ತೀನಿ ನಡ್ರಿ, ಈ ಸದ್ಯ ಹೋಗಿ ಮಾಡ್ತೀನಿ. ಯಾವ ಒಂದ್ ಏನ್ರ ಕತಿ ಹೇಳ, ನೀ ಕತಿ ಹೇಳ, ನಾ ಕೇಳ್ಕೊತ್ ಕೇಳ್ಕೊತ್ ಮಕ್ಕೋತೀನಿ.
ಹುಣ್ವ, ನೀ ಬರ್ಬಾರ್ದು ಸಣ್ಣ ಹುಡುಗಿ ನೋಡು, ಸಣ್ಣ ಕೋಮಾಲಿ. ಮತ್ತು ಕತಿ ಹೇಳ್ತೀನಿ ನಿಮ್ಮಕ್ಕೋ. ಅಲ್ಲ, ತಿರುಗಿ ಎಂಟನತೆ ಮುಗ್ಯಾಕ್ ಬತ್ತವ, ಇನ್ನ ಸಣ್ಣ ಹುಡುಗರು ಬುದ್ಧಿ ಬಿಟ್ಟಿಲ್ಲ ನೋಡಿ.
ಅವ್ವ ನಿನಗೆ ಗೊತ್ತಿಲ್ಲನ, ಮಕ್ಳು ಎಷ್ಟೇ ದೊಡ್ಡವರಾದ್ರೂ ತಂದೆ ತಾಯಿ ಸಣ್ಣ ಮಕ್ಕಳೇ ಗೊತ್ತನ?
ಹುಣ್ವ, ನಮಗೇನು ಗೊತ್ತೇ ಇಲ್ಲ ನೋಡು. ಇಂಥ ದೊಡ್ಡ ದೊಡ್ಡ ಮಾತಾಡಕ್ಕೆ ಹೇಳ ಮಾತಾಡ್ತಾಳ.
ಏನ್ ಹಚ್ಚಬೇಕಿ ಸುಬ್ಬಕ್ಕ, ವಟ ವಟ ಪಿಟಿ ಪಿಟಿ ಹಚ್ಚಿದ್ಲನ ಮಾತ?
ಹುಣ್ವ, ಆಕಿನ ದಿನ ಇದ್ದಿದ್ದೆ ಅಲ್ಲ, ಅದನ್ನ ಮಾಡು ಇದನ್ನ ಮಾಡು, ಹಂಗೆ ಮಾಡ್ಯವ ಹಿಂಗೆ ಮಾಡ್ಯವ ಅಂತ ಪಿಟಿ ಪಿಟಿ ವಟ ವಟ ಹಚ್ಚಿರ್ತೈತಿ.
ನಾ ವಟ ವಟ ಹಚ್ತೀನಿ ವಟ ವಟ ಪಿಟಿ ಪಿಟಿ ಅಂತ. ಆಯ್ತಾ, ನಾ ಹೊರಗೆ ಹೋಗ್ತೀನಿ ಆಟ ಆಡಕ್.
ಹೋದ್ಲು ಒಂದೀಟ್ ಏನು ಮಾತನ್ನ ಪರಕ್ ಆಗಂಗಿಲ್ಲ, ಓಡೇ ಬಿಡ್ತಾ ಸಿಟ್ಟು ಮಾಡ್ಕೊಂಡು. ಈಗಿನ ಮಕ್ಳು ಏನು ಅನ್ನಕ್ಕೆ ಮೇಳೆ ಇಲ್ಲ.
ಅವ ಇವರು ಫೋನ್ ಹಚ್ಚಿದ್ರು ನನಗೆ.
ಹೌದನವ? ಏನತ್ತ, ಏನಾಯ್ತು ನಿಮ್ಮ ಇದನಿಂದ?
ಒಪ್ಕೊಂಡತ್ತವ. ಇಲ್ಲ ನಾನು ಹುಡುಗಿ ಇಷ್ಟ ಅದ ಅಂತಂದು ಒಪ್ಕೊಂಡತ್.
ಅಲ್ಲ, ನೀನೇ ಹೇಳಿದ್ದಿ ಅವನಿಗೆ ಇಷ್ಟನೇ ಇಲ್ಲ, ಒತ್ತಾಯ ಮಾಡಕ್ತಾಳ ಮತ್ತಿ ಹಂಗ ಹಿಂಗ ತೇನ ಹೇಳಿದ್ ಮೊನ್ನೆ ನೀನೇ. ಮತ್ತೆ ಸುನಂದಕ್ಕನು ಫೋನ್ ಹಚ್ಚಿ ಹೇಳಿದ್ಲು, ಪಾಪ ಹುಡುಗಗ ಇಷ್ಟನೇ ಇಲ್ಲ, ರಸ್ತಾದಾಗ ನಿಂತು ಬಾಯೋ ಬಾಯ್ ಮಾಡಾಕತ್ತಿದ್ರು ಅಂತಂದು.
ಹ್ಞೂ ಬೇ ಹೇಳಿದ್ದೆ. ಅದು ಹ್ಯಾಂಗನ ಅವೇನು ಮನಸ್ಸು ಪೂರ್ತಿ ಒಪ್ಕೊಂಡಿಲ್ಲ. ಈಕಿ ನಮ್ಮ ಅತ್ತಿ ತನ್ನ ಆಟ ಬಿಡ್ತಾನ, ಉಪಾಸ ಇದ್ದು ನೀರು ಬಿಟ್ಟು ನಿದ್ದೆ ಬಿಟ್ಟು ನಾಟಕ ಮಾಡ್ಯಾಳ. ಚಕ್ರ ಬಂತು ಹಂಗೆ ಬತ್ತತ್ ಹಿಂಗೆ ಬತ್ತಂದು ಗಾಬರಿ ಮಾಡಿಬಿಟ್ಟ ಮನ್ಯಾಗ ಎಲ್ಲಾರ್ಗಿ. ಮತ್ತೆ ಏನು ಮಾಡ್ತಾನ, ಅದನ್ನ ನೋಡೋದು ಕಣ್ಣಿಗೆ ನೋಡೋದಾಗ್ಲಾರೆ ತಾಯಲ್ಲ ಎಟ್ಟೆ ಆಗಲಿ. ಮತ್ತು ಹೋದ್ರು ಅಲ್ಲಿ ನನ್ನ ಜೀವನನೇ ಇದು ಆಗ್ಲತ್ತಂದು ಒಪ್ಕೊಂಡ್ಬಿಟ್ಟಾನ. ಇವ್ರನ್ನ ಹಾಂ ಬ್ಯಾಡ ಅಂದ್ರೆ ಏನು ಮಾಡ್ಲನ್ನ ಹಿಂಗೆ ಮಾಡಕತ್ತ, ಮತ್ತು ಅವ್ವ ಏನು ಮಾಡ್ಬೇಕು, ಹೋದ್ರೆ ನನ್ನ ಜೀವನನೇ ಹಾಳಾಗ್ಲಿ ಅಂತಂದು ಒಪ್ಕೊಂಡೆ ತನ್ನತ್ತ.
ಅಯ್ಯ ಪಾಪ, ಅಲ್ಲ ಮಕ್ಕಳಕ್ಕಿನ್ನ ಹೆಚ್ಚಿಂದ ನಿಮ್ಮ ಅತ್ತಿಗೆ ಆ ದುಡ್ಡು ಆಸ್ತಿ ಅದು ಇದು, ಹಾಂ ದುಡ್ಡೇನು ಸತ್ತಾಗೇನು ತೊಗೊಂಡು ಹೊಕ್ಕಾಳತ್ತಾನ ಏನು ತನ್ನ ಜೊತೆನೆ ಏನು ಬಡ್ಕೋತೈತೆ ಏವ? ಮಕ್ಕಳ ಜೀವನ ಮೊದಲು ನೋಡ್ಬಿಟ್ಟು.
ಹ್ಞೂ ತೊಗೊಂಡು ಹೊಕ್ಕ ಬೇಕಿ. ನಾ ಸತ್ರ ಒಂದು ಗುಂಜ್ ಬಂಗಾರ ಬಿಡುದಿಲ್ಲ, ಎಲ್ಲ ಬಳ್ಕೊಂಡು ತೊಗೊಂಡು ಹೋಗಂಕ ಅಂತಾಳ. ಅದಕ್ಕೆ ಕಟ್ಟು ಬಡ್ಕೊಳಕತ್ತ ಆಸ್ತಿ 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 ಅಂತಂದು. ಪಾಪ ಅದು ನಮ್ಮ ನನ್ನ ಮೈದಿನ ಸಂತು ಪಾಪ ಭಾಳ ಬಾಯಿ ಸತ್ತಿದ್. ಮತ್ತು ಅಟ್ಟೇ ಚಲೋ ಗುಣ ಅದಾವ. ಯಾವಾಗಾರ ಒಮ್ಮೆ ಅವಾಗ ಇವಾಗ ಕುಡಿತಾನ ಅನ್ನೋದು ಅಟ್ಟೆ ಕರೆ, ಮನಸ್ಸು ಭಾಳ ಚಲೋ ಐತೆ ಒಂದು. ಒಬ್ಬರದ್ದು ಹಪಾರಿಸ್ಬೇಕು ಮಾಡ್ಬೇಕು ಅನ್ನೋದು ಎಲ್ಲಟ್ಟು ಅವ್ನ ಬಲ್ಲಿಲ್ಲ. ಇನ್ನು ತಂದ ಏನ್ರ ಮತ್ತೊಬ್ಬರಿಗೆ ಸಹಾಯ ಮಾಡ್ತಾನ.
ನಾ ಹಂಗೆ ಬೇಕು ಹಿಂಗೆ ಬೇಕತ್ ಒಟ್ಟ ಆಸೆ ಮಾಡು ಮನುಷ್ಯ ಅಲ್ಲ ನೋಡವ. ನಮ್ಮ ಅತ್ತಿನೇ ನನಗೆ ಎಕಡೆ ಕಡೆ ಮಾಡ್ತಾ ಅನ್ನೋದು ಮೊದಲು ಇವ್ರಕಿನ ನನ್ನ ಗಂಡನ್ಕಿನ ನನ್ನ ಮೈದ್ನಿಗೆ ಗೊತ್ತಾಗಿ ಅವ ನನಗೆ ಎಷ್ಟು ಸಪೋರ್ಟ್ ಮಾಡ್ತೀನಿ ಗೊತ್ತನ, ಅವ್ರ ಅವ್ಗೆ ಬೈತಿದ್ದ. ಹೊಳ್ಳೆ ನಮ್ಮ ಅತ್ತಿಗೆ ನನಗೆ ಸಪೋರ್ಟ್ ಮಾಡ್ಲಿ ಹೊಟ್ಟೆ ಖಾರ ಕಲಿಸ್ದಂಗೆ ಆಕಿತ್ತು, ಅಟ್ಟು ಸಿಟ್ಟಿಗೆ ಇರ್ತಿದ್ಲಕ್ಕಿ. ಪಾಪ ಅಂಥ ಮನುಷ್ಯ ಹಿಂಗಾಗತ್ ನೋಡು. ನಿನ್ನ ಜೀವನ ಪೂರ್ತಿ ಇಷ್ಟ ಇಲ್ಲಾರ್ದು ಮಾಡ್ಕೊಂಡೆ, ಇಷ್ಟ ಇಲ್ಲಾರ್ದು ಮಾಡ್ಕೊಂಡೆ ಅದು ಮಾನಸಿಕ ಮಾಡ್ಕೊತಾನ ಏನ ಪಾಪ ಅವ.
ಅಲ್ಲ, ನೀ ಯಾರು ಹೇಳ್ಬೇಕಿಲ್ಲ ಶೇಖರುಗ? ಇಲ್ಲ ಪಾಪ ಅವ್ನ್ ಇಷ್ಟ ಇಲ್ಲ ತನ, ಏನಾರ ಮಾಡ್ರಿ ನೀವು ಹಂಗೆ ಹಿಂಗೆ ತಂದು ಏನಾರ ಹೇಳ್ಬೇಕಿಲ್ಲ?
ಹೇಳೇವಾ ಹೇಳಿ ನಾನು, ಅವರು ಹಂಗ ಅನ್ಕೊಂಡಾರ, ನನ್ನ ತಮ್ಮ ಇಷ್ಟು ಕಣ್ಣೀರು ಹಾಕತ್ತಾನ, ನಾ ಅವನಿಗೆ ಅವನ ಜೀವನ ಹಾಳಾಗಬಾರ್ದು, ನಾ ಏನ್ರ ಮಾಡಬೇಕು ಅಂತ ಅನ್ಕೊಳತ್ತಾರ. ಏನು ಮಾಡಬೇಕು ಅಂತ ಅನ್ನೋದು ಅವರು ಯೋಚನೆ ಮಾಡತ್ತಾರ, ನಾ ತಿಳಿಯಲಾಗೈತಿ. ಅದ್ರ ಸಂಬಂಧ ಏನು ಮಾಡಬೇಕು ಏನು ಎತ್ತ ಅಂತಂದು ಯೋಚನೆ ಮಾಡಾಕತ್ತಾರ. ಮಾಡಲಿ, ನನಗೂ ಏನಾರ ಹಂಗಿದು ಆಯ್ತಂದ್ರೆ ಅವನ ಜೀವನ ಉಳ್ಸಕ್ಕೆ ನೋಡ್ತೀನಿ ನಾನು. ಯಾಕಂದ್ರೆ ಪಾಪ ಅಲ್ಲಿ ಇದ್ದಾಗ ಮನ್ಯಾಗ ನನಗೆ ಎಷ್ಟು ನಮ್ಮ ಅತ್ತಿ ಬೈದಾಗ ನನಗೆ ಎಷ್ಟು ಸಮಾಧಾನ ಹೇಳನ್ ಗೊತ್ತನ. ಇಲ್ಲ ಬಿ, ನಾ ಏನಾರೇ ಇದು ನಾನು ನನ್ನ ಗಂಡ ಸೇರಿ ಏನಾರೇ ಮಾಡತ್ತೀವಿ, ಯಾಕಂದ್ರೆ ಅವನ ಜೀವನನ ಹಾಳಾಗಕ್ಕೆ ಬಿಡೋದಿಲ್ಲ. ಪಾಪ ಅದು ಭಾಳ ಬಾಯಿ ಸತ್ತಿದ್ದದ ನನ್ನ ಮೈದ್ನ. ಕರೇನೆ ಒಬ್ಬರು ಸಹ ಬರಿಗೆ ಹೋಗೋದಿಲ್ಲ, ತಾನಾಯ್ತು ತನ್ನ ಕೆಲಸ ಆಯಿತು, ಏನಾರು ಯಾವಾಗಾರ ಒಂದಿಟ್ಟು ಕುಡ್ದಿರ್ತಾನಟ್ಟೆ, ಅದೊಂದು ಕೆಟ್ಟ ಚಟ ಬಿಟ್ರೆ ಬ್ಯಾರೆ ಏನು ಕಪಟ ಗುಣ ಇಲ್ಲ ನೋಡು ಅವನಲ್ಲಿ. ಕರೇನೆ ಏನು ಕಪಟ ಗುಣ ಇಲ್ಲ, ತನ್ನ ಕೆಲಸ ಆಯಿತು ತಂದಾಯ್ತು ಮನಿ ಆಯ್ತು ನೋಡಿ, ಇಟ್ಟೆ ನೋಡೋ ಒಂದು.
ಆಯ್ತು ಪಾಪ, ಅದ್ರ ಜನ ಎತ್ತರ ಅಲ್ಲಿ ಸುದ್ದಾಗ್ಲಿವ, ಅವ್ನಿಗೊಂದು ಚಲೋ ಹೆಂಡತಿ ಸಿಗ್ಲಿ ಅಟ್ಟೆ ಬೇಡ್ಕೊಳ್ಳೋದು ನೋಡು.
ಪಾಪ ಭಾಳ ಮನ್ಸಿಗೆ ಬೇಸರ ಮಾಡ್ಕೊಂಡು ಹೊರಗೆ ಹೋದ್ನತ್, ಏನು ಊಟ ಮಾಡಿಲ್ಲ ಏನು ಮಾಡಿಲ್ಲ ಪಾಪ. ಏನು ನನ್ನ ಜೀವನ ಹ್ಯಾಂಗಿರ್ತೈತೆ ಹಂಗೆ ಆಗ್ಲನ, ವಿಧಿಲಿಕ್ಕಿತ್ತು ಹ್ಯಾಂಗಿರ್ತೈತೆ ಹಂಗೆ ಆಗ್ಲ ತಂದು ಪಾಪ ಹಂಗೆ ಹೋಯ್ತತ್.
ಅಯ್ಯ ಪಾಪ, ಅಲ್ಲ ಅಂಥ ಮಗನ್ ನೋಡಿ ಕಳ್ ಕರಗ್ಲಿಲ್ಲ ನಿಮ್ಮ ಅತ್ತಿಗೆ, ಎಂಥದರೇ ಐತಿ ವಾಯ್ಕಿನ ಮನಸ್ಸು.
ಆಕಿಗೇನು ತಿಳಿತೈತಿ ಬೇ, ನಮ್ಮ ಅತ್ತಿಗೇನು ತಿಳಿತೈತಿ? ಅಯ್ಯ ನಾ ಏನು ಅಂತದ್ ಕೆಟ್ಟದ್ ಮಾಡತ್ ನಾನು? ತಂದೆ ತಾಯಿ ಏನು ಮಕ್ಳಿಗೆ ಕೆಟ್ಟ ಆಗ್ಲತ್ತಂದು ಬಯಸ್ತಾರನ? ಅವನ ಜೀವನ ಚಂದ ಆಕೈತಿ, ಈಗ ಅಷ್ಟ್ ಇದು ಆಗತೈತಿ ಅವ್ನಿಗೆ, ತಾನೇ ಮುಂದೆ ಚಂದ ಇರ್ತಾನ, ಮುಂದೆ ರಾಜನ ಗತೆ ಇರ್ಬೋದು, ನಾಳೆ ಎಲ್ಲ ಅವಂದೇ ಅಲ್ಲ ಕಾರ್ಬಾರ, ಅವನೇ ಅವನದೇ ಕೈಯ ಅವನದೇ ಬಾಯಿ, ಅವನ್ ಯಾರು ಹಿಡ್ದವ್ರು ಅನ್ನೋ ಲೆಕ್ಕ ಮಾತಾಡ್ತಾ. ತಾ ಮಾಡತ್ತಿದ್ದು ಏನು ತಪ್ಪನ್ನು ನಮ್ಮ ಅತ್ತಿಗೆ ಗೊತ್ತೇ ಆಗಲಾಗೈತಿ. ಬರೀ ಆಸ್ತಿ ಆಸ್ತಿ ಅದು ಬಡ್ಕೊಳಕತ್ತ, ಮಗನ ಜೀವನ ಹಾಳು ಮಾಡಕತ್ತ. ಮಗ ಏನು ಆಸ್ತಿ ಜೊತೆ ಮುಂದೆ ಜೀವನ ಮಾಡ್ತಾನ? ಅದು ಅರಿವು ಇಲ್ಲ. ನಾಳೆ ಅವನಿಗೆ ಇಷ್ಟನೇ ಇಲ್ಲ ಅಂದ್ರೆ ಏನು ನಾಳೆ ರೊಕ್ಕ ಬರ್ತೈತೆ ರೂಪಾಯಿ ಬರ್ತೈತೆ, ಅದು ಅಟ್ಟು ಅರಿವು ಆಗಲಾಗೈತೆ ನಮ್ಮ ಅತ್ತಿಗೆ.
ಅದೇ ರೊಕ್ಕ ರೊಕ್ಕ ಅಂತ ಬಡ್ಕೊಳತ್ತಾಳ, ಎಲ್ಲದಕ್ಕೂ ರೊಕ್ಕ ಬೇಕಾಗಲ್ಲ, ಮುಖ್ಯ ಆಗೋದಿಲ್ಲ. ರೊಕ್ಕ ಜೀವನಕ್ಕೆ ಕೆಟ್ಟ ಬೇಕು ಅಟ್ಟಬೇಕು, ಅತಿ ಆದರೂ ಅಮೃತನ ವಿಷಯ ಅತ್ತ ಹಂಗಾಕೈತಿ. ನಾವು ಅತಿಯಾಗಿ ಏನೇ ಮಾಡಿದ್ರು ಅದು ವಿಷಯನೇ ಅದು.
ಅದೆಲ್ಲಿ ಗೊತ್ತಾಕೈತಿ, ಅದೆಲ್ಲಿ ಗೊತ್ತಾಕೈತಿ? ಈಗ ತಮ್ಮ ಸೊರ್ನ್ಯಾಗೆ ತಾವು ಅದಾರ, ಪಾಪ ಹುಡುಗನ ಜೀವನ ಹಾ ಮಾಡಿಡತ್ತ.
ರಮಣ ರಮಣ.
ತಿಮ್ಮನ್ ಬಂದ, ಬಾರ್ಪ ತಿಮ್ಮನ, ಕುಂದ್ರ ಬಾ.
ಬರ್ರಿ ಏನಾರು ಕುಂದ್ರ ಬರ್ರಿ, ಮ್ಯಾಲ ಕುಂದಿರ್ಬೇಕಿಲ್ರಿ, ತಳ ಕೂತ್ರಲ್ಲ.
ಇರ್ಲಿ ಹೇಳ್ರಿ, ನಡಿತೈತಿ ನಡಿತೈತಿ. ಮತ್ತೆ ಏನು ಮಾಡಿದ್ರಿ ವಿಚಾರ, ಏನು ಯೋಚನೆ ಮಾಡಿದ್ರಿ? ಮತ್ತು ನಾ ಹೇಳ್ಬೇಕು ಅವ್ರಿಗೆ. ಮತ್ತು ಕನ್ಯಕ ನೋಡಿ ಬಂದೇವಲ್ರಿ ಮೊನ್ನೆ ಹುಡುಗಿ ಕಡೆಯವರು ಫೋನ್ ಹಚ್ಚಿ ಕೇಳ್ತಾರೆ. ಮತ್ತೆ ಈ ಇವಾಗ ಸಂಜೆಕ್ಕಿಲ್ಲ ನಾಳೆ ನಾ ಹೇಳ್ತೀನಿ ಮತ್ತು ಅದೇ ಹೇಳ್ಬೇಕತ್ತ.
ಇಲ್ರಿ, ನಮಗೂ ಇಷ್ಟ ಆಗೈತಿ, ನಮಗೂ ಪಾಸ್ ಬಂದೈತಿ, ಅವ್ರ ಮಂತನ ಅದು ಎಲ್ಲ ನಮಗೂ ಪಾಸ್ ಬಂದೈತಿ, ನಮ್ಮ ಹುಡುಗಗೂ ಪಾಸ್ ಬಂದೈತಿ ರೀ. ಹೇಳ್ಬಿಡ್ರಿ ಫೋನ್ ಹಚ್ಚಿ.
ಹೌದನ್ರಿ? ಮತ್ತು ಕರೆನೆ ಅವನಿಗೆ ಮನಸ್ಫೂರ್ತಿ ಒಪ್ಕೊಂಡಾನಿಲ್ರಿ? ಏನು ಮೊನ್ನೆ ಮತ್ತು ನಿನ್ನೆ ಏನೋ ಯಾಕೆ ಹಂಗೆ ಹಿಂಗೆ ಅನ್ನತ್ತಿದ್ದ?
ಏ ಹಂಗೇನಿಲ್ಲಪ್ಪ, ಹಂಗೇನಿಲ್ಲ ತಿಮ್ಮನ. ಅವ ಸುಮ್ಮಟ್ಟ ಇದು ಮಾಡ್ದ, ಈಗಿಲ್ಲ ನೀ ಒಪ್ಕೊಂಡೆ ಹೋಗ್ಯಾನ. ಇಲ್ಲ ನನ್ನ ಮನಸ್ಫೂರ್ತಿ ನಾ ಒಪ್ಕೊಂಡಿನವ ಅಂತ ಹೇಳಿ ಹೋಗ್ಯಾನ.
ಹಾಂ ಹಾಂ ಆಯ್ತು, ಹಂಗಾದ್ರೆ ಇಲ್ಲೇ ಫೋನ್ ಹಚ್ಚಿ ಹೇಳ್ತೀನಿ ನಿಂದ್ರಿ.
ಹ್ಞೂ ಹೇಳ್ಬಿಡಪ್ಪ. ಮತ್ತೆ ಆಗೋ ಕೆಲಸ ಬಡ ಬಡ ಆಗ್ಬಿಡ್ಬೇಕು, ಹಿಂದಿಟ್ಕೊಂಡು ಕುಂದಿರ್ಬಾರ್ದು.
ಫೋನ್ ಐತನಪ್ಪ ತಿಮ್ಮನ ನಿನ್ ಕಡೆ? Mobile phone?
ಹ್ಞೂ ರೀ ಅಕ್ಕಾರೆ, ಐತ್ರಿ. ಮತ್ತು ಅಲ್ಲಿ ಇಲ್ಲಿ ಹೆಣ್ಣ ಗಂಡ ತೋರಿಸ್ತೀನಿ ರೀ ಹೊಳೆ ಮೊಳೆ. ಮತ್ತು ಅವ್ರ ಮನೆ ಇವ್ರ ಮನೆಯಲ್ಲಿ ಫೋನ್ ಇದು ಮಾಡಕ್ಕೆ ಹೋಲಿ. ಅದಕ್ಕೆ ನಾನು ಮೊನ್ನೆ ಪಗಾರ ಬಂದಿತ್ತು ರೀ ನಂದೊಂದಿಟ್ಟು, ತೊಗೊಂಡಿನಿ ಒಂದು ಸಣ್ಣದು.
ಚಲೋ ಆಯ್ತು ಬಿಡಪ್ಪ ತಗೊಂಡಿದ್ದು. ಹೇಳ್ಬಿಡಪ್ಪ ಫೋನ್ ಹಚ್ಚಿ.
ಹ್ಞೂ ಹ್ಞೂ ರೀ, ರಿಂಗ್ ಆಗತ್ತೈತೆ ರೀ. ಹಲೋ, ಹಾಂ ಹಲೋ ರೀ, ನಾವು ಮೊನ್ನೆ ಹುಡುಗನ ಕರ್ಕೊಂಬಂದಿದ್ನಲ್ಲ ರೀ ಮೊನ್ನೆ ಕನ್ಯೆ ನೋಡಕ್ಕೆ. ಹಾಂ ರೀ, ಅಲ್ಲಿ ಅದೇ ಬ್ರೋಕರ್ ರೀ ನಾನು. ಹಾಂ ರೀ, ಹಾಂ ಹುಡುಗನ ಕಡೆನೂ ಒಪ್ಕೊಂಡಾರ ರೀ, ಅವ್ರಿಗೆ ಮನ್ಸಿಗೆ ಬಂದೈತತ್ತ. ಓಹೋ ಹೌದನ್ರಿ? ಹಾಂ ಹಾಂ, ಹುಡುಗ ಪಸಂದ್ ಬಂದೈತತ್ತಲ್ರಿ? ಏ ಹುಡುಗ ಇಷ್ಟ ಆಗೈತ್ರಿ, ಅವ್ರ ಮನೆಗಿನವ್ರಿಗೆ ಇಷ್ಟ ಆಗೈತಿ, ಎಲ್ಲರಿಗೂ ಇಷ್ಟ ಆಗೈತ್ರಿ. ಮತ್ತು ನಿಮ್ದು ಏನು ಅಭಿಪ್ರಾಯ ಅನ್ನೋದು ಹೇಳ್ಬಿಡ್ರಿ. ನಮ್ಮದು ಏನಿಲ್ರಿ, ನಮ್ಮ ಹುಡುಗಿನೂ ಒಪ್ಕೊಂಡಾಳ, ನಮಗೂ ಇಷ್ಟ ಆಗೈತ್ರಿ. ಮತ್ತು ಮುಂದಿನ ಮಾತುಕತೆ ಅತ್ ಮಾಡೋಣತ್ರಿ. ಹಾಂ ಹಂಗಾದ್ರೆ ಚಲೋ ಆಯ್ತು ರೀ. ನಿಮ್ಮ ಮನೆಗೆ ಎಲ್ಲ ಮತ್ತೆ ಯೋಚನೆ ಮಾಡಿ ಇದು ಮಾಡಿರಿಲ್ರಿ, ಮತ್ತು ಹಂಗೆ ಹಿಂಗೆ ಏನು ಇರ್ಬಾರ್ದು ನೋಡ್ರಿ. ಹಂಗೆ ಹಿಂಗತ್ ಏನೇನಿಲ್ರಿ, ಎಲ್ಲ ಮನಸ್ಪೂರ್ವಕವಾಗಿ ಒಪ್ಕೊಂಡೈತಿ, ನಮಗೂ ಒಪ್ಪಿಗೆ ಐತಿ. ಮತ್ತು ಗಂಡಿನ ಕಡೆ ಒಪ್ಪಿಗೆ ಐತಿಲ್ರಿ, ಕರೆ ಹೇಳ್ರಿ. ಇಲ್ರಿಪ್ಪ, ಅವ್ರ ಮನೆಗೆ ಕೂತೆ ಮಾತಾಡಕತ್ತೀನಿ ನೋಡ್ರಿ, ಅವ್ರ ಮುಂದೆ ಹಚ್ಚಿನ ಫೋನ. ಆಕೆ ಅದೇ ಕೇಳಕ್ಕೆ ಬಂದಿದ್ದೆ ನಾ. ಮತ್ತು ಆಗೋ ಕೆಲಸ ಪಟ ಪಟ ಆಗ್ಬಿಡ್ಬೇಕು, ಹಿಂದೆ ಉಳಿಬಾರ್ದು ತಂದು ಅದಕ್ಕೆ ನಾ ಫೋನ್ ಹಚ್ಚಿ ನೋಡ್ರಿ. ಅವ್ರಿಗೆ ಇಷ್ಟ ಆಗೈತತ್ತ ಹೇಳ್ಬಿಡ್ರಿ ಫೋನ್ ಹಚ್ಚಂದ್ರು, ಅದಕ್ಕೆ ಹಚ್ಚಿದೆ ನೋಡ್ರಿ. ಹಾಂ ಹಾಂ, ಚಲೋ ಆಯ್ತು ಹೇಳ್ರಿ. ಹಂಗಾದ್ರೆ ಮತ್ತೊಮ್ಮೆ ಏನ್ರಿ ನೋಡಕ್ಕೆ ಬರ್ತಾರೇನ್ರಿ? ನಾ ಇನ್ನೊಮ್ಮೆ ಕೇಳಿ ಮಾಡಿ ಮಾತಾಡಿ ಹೇಳ್ತೀನಿ ನೋಡ್ರಿ. ಏನು ಬರ್ತಾರ ಏನು ಮಾಡ್ತಾರ ನನಗೂ ಗೊತ್ತಿಲ್ಲ ರೀ, ನಾ ಕೇಳಿ ಹೇಳ್ತೀನಿ ರೀ. ಹ್ಞೂ ಹ್ಞೂ ಆಯ್ತು ಹೇಳ್ರಿ, ಇಡ್ರಿ ಫೋನ್. ಹ್ಞೂ ಆಯ್ತು ಹೇಳ್ರಿ. ಹೇಳಿ ನೋಡ್ರಿ ಅಕ್ಕಾರಿ, ಹೇಳಿ ನೋಡಿ ಪರಮನ. ಮತ್ತೀಗ ಅವ್ರಿಗೆ ಏನು ಕೇಳತ್ತಾರ ಹೆಣ್ಣವರು, ಇನ್ನೊಂದು ಸರ್ತಿ ಏನಾರ ನೋಡಕ್ಕೆ ಬರ್ತಾರನ್ರಿ ಅದು ಕೇಳಾಕತ್ತಾರ.
ಏ ಇನ್ನೊಂದ್ಸರ್ತಿ ಏನಪ್ಪ, ಎಲ್ಲ ನೋಡ್ದಂಗೆ ಐತಿ, ಮತ್ತೆಲ್ಲಿ ಹೊಳ್ಳೆ ಮಳೆ ಹೋಗೋದು? ನಮಗೂ ಇಷ್ಟ ಆಗೈತೆ, ಅವ್ರಿಗೆ ಇಷ್ಟ ಆಗೈತಿ, ಮಾಡಿ ಬಡ ಬಡ ಬಗೆಹರಿಸ್ಬಿಡೋಣಂತ.
ಆಯ್ತು ಹೇಳ್ರಿ, ಅವ್ರು ಫೋನ್ ಹಚ್ಚಿದ್ರೆ ನಾ ಹೇಳ್ಬಿಡ್ತೀನಿ ನೋಡ್ರಿ. ನಾ ಬರ್ಲಿ ಏನು?
ಕುಂದರಿ, ಚಾ ಇಡ್ತೀನಿ.
ಬ್ಯಾಡ ಬ್ಯಾಡ್ರಿ ಅಕ್ಕಾರ, ನಾ ಮತ್ತೆ ಬರ್ತೀನಿ ನೋಡ್ರಿ.
ನೋಡ್ರಿ, ಅಂತೂ ಇಂತೂ ಒಂದು ಕೆಲಸ ಬಗೆಹರ್ದಂಗೆ ಆಯ್ತು. ನನಗರ ಈಗ ಸಮಾಧಾನ ಆಯ್ತು ನೋಡಿ, ಈಗ ನಿರಾಳ ಆಯ್ತು ಮನಸ್ಸು. ಅಂತೂ ಇಂತೂ ನಾ ಅನ್ಕೊಂಡಂಗೆ ಆಯ್ತು. ಅದೊಂದು ಮೊದ್ಲಿನ ಒಂದು ನಾ ಏನೋ ಅನ್ಕೊಂಡೆ, ಅದು ಏನಾಯ್ತು, ಈಗರೆ ನಾ ಅನ್ಕೊಂಡಂಗೆ ಆಯ್ತು.
ಹೋಗೋಗಿ ಒಂದಿಟ್ಟು ಚಾ ಮಾಡ್ಕೊಂಬಾ, ನನಗೂ ತಲೆ ನುಸಾಕತ್ತೈತಿ. ಒಂದಿಟ್ಟು ಹೋಗಿ ಚಾ ಮಾಡ್ಕೊಂಬಾ, ನಾನು ಚಾ ಕುಡಿತೀನಿ ಬಿಸಿ ಬಿಸಿ ಬಿಸಿ.
ಮಾಡ್ಕೊಂಬರ್ತೀನಿ ರೀ, ಇಬ್ರು ಕುಡಿ ಕುಡಿನತ್.